ಈ ಗ್ರಾಮ ಸಭೆ ಬಗ್ಗೆ ಮಕ್ಕಳು ಸ್ವಾಗತ ಕೋರುತ್ತಾ ಈ ಸಭೆಯನ್ನು ಆರಂಭಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿರುವ
ಕೂಡ ಹೆಚ್ಚಿನ ಶ್ರಮ ವಹಿಸಬೇಕಾಗಿದೆ. ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯೆಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಡಾನ್ ಬಾಸ್ಕೋ ಮಕ್ಕಳ ವತಿಯಿಂದ ಬಂದಿರುವಂಥ ಸಂಪನ್ಮೂಲ.
ಸ್ಕಾಲರ್ಶಿಪ್ ಬರ್ತಿತ್ತಿಲ್ಲ ಹಿಂದೆ. ನಾವು ಆಗ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಂಥ ಸಂದರ್ಭದಲ್ಲಿ ನಮಗೆ 40 ರೂಪಾಯಿನ 50 ರೂಪಾಯಿನ ಬರ್ತಾಯಿತ್ತು ಅಂಥ ಕಾಲದಲ್ಲಿ. ಇವತ್ತು ಶಾಲೆಯ ಮಕ್ಕಳಿಗೆ ಬಿಸಿ ಊಟ ಸುಮಾರು 2001ರಲ್ಲಿ ಬಿಸಿ ಊಟದ ಕಾರ್ಯಕ್ರಮನ ಅಂದಿನ ಮುಖ್ಯಮಂತ್ರಿಯಾದ ಎಸ್.ಎಂ. ಕೃಷ್ಣ ಅವರು ಉದ್ಘಾಟನೆ ಮಾಡಿ ಮಕ್ಕಳಿಗೆ ಪೌಷ್ಟಿಕಾಂಶ, ಹಳ್ಳಿಯಿಂದ ಬರ್ತಾರೆ ಕೆಲವು ಮಕ್ಕಳುಗಳು, ಊಟನ ಟೈಮಲ್ಲಿ ಅವ್ರಿಗೆ ಸರಿಯಾಗಿ ಸಿಕ್ಕೋದಿಲ್ಲ, ವಿದ್ಯಾರ್ಥಿನಿಯರು ಅಲಿತಾರೆ ಪಾಪ, ಊಟದ ವ್ಯವಸ್ಥೆ ಇರೋದಿಲ್ಲ ಅಂದ್ಕೊಂಡು ಬಂದಂಥ ಸರ್ಕಾರಗಳು ಹಲವಾರು ಯೋಜನೆಗಳನ್ನ ನಮ್ಗೆ ರೂಪಿಸಿಕೊಟ್ಟಿದೆ. ಬಡವರ ಮಕ್ಕಳಿಗಾಗಲಿ, ಸ್ಕಾಲರ್ಶಿಪ್ ಆಗಲಿ, ಸೈಕಲ್ ಕೊಡುಗೆ ಆಗಿರ್ಬೋದು, ಬಿಸಿ ಊಟದ ಕೊಡುಗೆಗಳು, ಪಠ್ಯಪುಸ್ತಕಗಳ ಇದು ಸ್ಕಾಲರ್ಶಿಪ್. ನಾವು ಬೇರೆ ಬೇರೆ ದೇಶಕ್ಕೆ ಹೋಗೋಂಥ ಸಂದರ್ಭದಲ್ಲಿ ಹೆಚ್ಚಿನ ನಂಬರು ತಗೊಂಡು ಸುಧಾ ಸ್ಕಾಲರ್ಶಿಪ್ ಬೇರೆ ಬೇರೆ ದೇಶಕ್ಕೆ ಹೋಗೋಕ್ಕೂ ಇವತ್ತಿನ ಕಾಲದಲ್ಲಿ ಪ್ರಾವಿಧಾನಗಳಿವೆ. SC ಆಗಿರ್ಬೋದು, ST ಆಗಿರ್ಬೋದು, ಜನರಲ್ ಆಗಿರ್ಬೋದು. ಈಗ ದೇವರಾಜ ಅರಸು ನಿಗಮ ಅಲ್ಲೂ ಕೊಡ್ತಾ ಇದೆ, ಸ್ಕಾಲರ್ಶಿಪ್ ಕೊಡ್ತಾ ಇದೆ ಜನರಲ್ನವ್ರಿಗೆ. SC STಗೆ, SC ಅವ್ರಿಗೆ ಪರಿಚಯ SC ST ನಿಗಮದಿಂದ ಕೊಡ್ತಿದೆ, ವಾಲ್ಮೀಕಿ ನಿಗಮದಿಂದ ST ಅವರು ಕೊಡ್ತಿದೆ. ಹಲವಾರು ಸೌಲಭ್ಯಗಳನ್ನ ಬಂದಂಥ ಸರ್ಕಾರಗಳು, ವಿದ್ಯಾರ್ಥಿಗಳು ಇಂದಿನ ಪ್ರಜೆಗಳೇ ಮುಂದಿನ ಭವಿಷ್ಯದ ನಾಯಕರು ಅಂತ ಒಂದು ಗಾದೆ ಮಾತಿದೆ. ಈಗ ವಿದ್ಯಾರ್ಥಿ ಜೀವನದಲ್ಲಿ ಭಾಳ ಚೆನ್ನಾಗಿ ಓದಿ ನೀವೆಲ್ಲ ವಿದ್ಯಾರ್ಥಿ ಜೀವನ ಚೆನ್ನಾಗಿ ಬರಬೇಕು ಅಂತ ಹೇಳಿ, ಮಕ್ಕಳ ಹಕ್ಕುಗಳು, ಮಕ್ಕಳು ಚೆನ್ನಾಗಿ ಓದಬೇಕು, ಅವರ ಹಕ್ಕು ಅದು. ಆಟ ಆಡೋ ಟೈಮ್ಗೆ ಆಟ ಆಡಬೇಕು, ಪಾಠ ಓದೋ ಟೈಮ್ಗೆ ಪಾಠ ಓದ್ತಾ ಇರಬೇಕು. ಎಲ್ಲನೂ ಬಂದಾಗ ಕ್ರೀಡೆಗೂ ಹೆಚ್ಚಿನ ಒತ್ತನ್ನು ನೀವೆಲ್ಲರೂ ಕೊಡಬೇಕು. ಈ ಶುಭ ದಿನ ನನಗೆ ಮಾತಾಡಲು ವಿದ್ಯಾರ್ಥಿ.
ಸರ್ಕಾರಿ ಪ್ರೌಢಶಾಲೆ ಹುಲ್ಲಹಳ್ಳಿಯಲ್ಲಿ ಮಕ್ಕಳ ಗ್ರಾಮ ಸಭೆಯ ಒಂದು ಸಭೆಯನ್ನು ಇಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷಕರವಾದ ವಿಚಾರ. ಮಕ್ಕಳೇ, ನಿಮಗೆ ಮುಂದಿನ ಪ್ರಜಾಪ್ರಭುತ್ವದ ಬಗ್ಗೆ ತಿಳುವಳಿಕೆ ಮಾಡೋದಕ್ಕೆ ಈ ಥರ ಸಭೆಗಳನ್ನು ಆಯೋಜನೆ ಮಾಡ್ತಾರೆ. ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ಈಗಾಗಲೇ ನೀವು 16 ವರ್ಷ 15 ವರ್ಷ ದಾಟಿದ್ದೀರಿ. ಮಕ್ಕಳು ಸಬಲೀಕರಣ ಆಗಬೇಕು, ಮಕ್ಕಳ ಹಕ್ಕುಗಳ ಬಗ್ಗೆ, ಮಹಿಳಾ ಸಬಲೀಕರಣಗಳ ಬಗ್ಗೆ, ಸಮಾಜದ ಉನ್ನತೀಕರಣಗಳ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಳ್ಳೋದು ನಿಮಗೆಲ್ಲ ಗೊತ್ತೇ ಇದೆ. ಹೌದು ಸರ್, ಅದರ ಉದ್ದೇಶ ಇದೆ ತಾನೇ ಅದು?
ಮಕ್ಕಳನ್ನ ಯಾಕೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಸ್ಕೋಬೇಕು ಅಂದರೆ, ಮುಂದಿನ ಭವಿಷ್ಯದ ನಾಯಕರು ಅಂತ ಈಗ ಅಧ್ಯಕ್ಷರು ಹೇಳಿದ್ರು. ಮುಂದಿನ ಭವಿಷ್ಯದ ನಾಯಕರು ನೀವೇನೆ. ಈಗಾಗಲೇ ತಾವು ಓದಿ ನಂತರದ ಒಂದು ಬೆಳವಣಿಗೆಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ತಿಳ್ಕೊಂಡಿದ್ದೇ ಆದಲ್ಲಿ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ದಕ್ಷ ಆಡಳಿತಗಾರರನ್ನ ತಾವು ನೇಮಿಸೋದಕ್ಕೆ ಅಥವಾ ತಾವೇ ಸ್ವತಃ ದಕ್ಷ ಆಡಳಿತಗಾರರಾಗಿ ಮಾಡೋದಕ್ಕೆ ಈ ಒಂದು ಗ್ರಾಮ ಸಭೆ ಸಂಪೂರ್ಣವಾಗಿ ನಿಮಗೆ ಆ ತರಬೇತಿಯನ್ನು ಕೊಡ್ತದೆ. ಸುಮ್ಮನೆ ಇಲ್ಲಿ ಕೂತಿದ್ದು ಹೋಗೋದಲ್ಲ, ಇಲ್ಲಿಯ ಉದ್ದೇಶ ಏನು ಅಂತ ತಿಳ್ಕೊಂಡು ತಾವು ಸಂಬಂಧಪಟ್ಟ ಹಾಗೆ ಮುಂದಿನ ಜವಾಬ್ದಾರಿಗಳು ನಿಮ್ಮದೇನು ಅಂತ ಅರಿತುಕೊಂಡು ನೀವು ಮಾಡಿದ್ದೇ ಆದರೆ ದೇಶವನ್ನು ನಡೆಸೋದಕ್ಕೆ ಬೆನ್ನೆಲುಬಾಗಿ ತಾವು ನಿಂತ್ಕೊಳ್ಳುವಂತಹ ಒಂದು ಅವಕಾಶವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳಿಗೆ ಕೊಡುವಂಥ ಕಾರ್ಯಕ್ರಮವೇ ಮಕ್ಕಳ ಗ್ರಾಮ ಸಭೆ ಆಗಿದೆ. ಅದರಂತೆ ತಾವು ಕೂಡ ಇಲ್ಲಿ ನೆರೆದಿದ್ದೀರಿ. 10ನೇ ತರಗತಿಯ ವಿದ್ಯಾರ್ಥಿಗಳು ಇಲ್ಲಿ ನೆರೆದಿದ್ದಾರೆ. ಮುಂದಿನ ಭವಿಷ್ಯದ ರೂವಾರಿಗಳು ತಾವಾಗಿರ್ತೀರಿ. ಇಲ್ಲಿಯ ಉದ್ದೇಶಗಳನ್ನು ತಾವು ಅರ್ಥ ಮಾಡಿಕೊಂಡು ಅದರಂತೆ ಮೌಲ್ಯಗಳನ್ನು ಬೆಳೆಸಿಕೊಂಡು ದೇಶವನ್ನು ಮುನ್ನಡೆಸುವಂತಹ ಪ್ರಗತಿಯಲ್ಲಿ ತಾವು ಮುನ್ನಡೆತೀರಿ ಅನ್ನೋ ಆಶಾಭಾವನೆಯೊಂದಿಗೆ ಇಂದಿನ ಗ್ರಾಮ ಸಭೆಯಲ್ಲಿ ತಮ್ಮನ್ನು ಉಪಸ್ಥಿತರಿದ್ದು ಅನೇಕ ತರಬೇತಿಗಳನ್ನು ಕೊಡೋದು ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಕೂಡ ತರಬೇತಿಗಳನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಸಾಕಷ್ಟು ಉಪಯುಕ್ತವಾದಂಥ ಕೆಲಸಗಳನ್ನು ಜನಪರ ಯಾರೇ ಆಗ್ಬೋದು, ನೀವು ರಾಜಕಾರಣಿನೇ ಆಗ್ಬೋದು, DCನೇ ಆಗ್ಬೋದು, ACನೇ ಆಗ್ಬೋದು, ಎಲ್ಲವೂ ಕೂಡ ಅಧಿಕಾರ ಸಿಗೋದು ಸೇವೆಗಾಗಿಯೇ. ಆ ಒಂದು ಸೇವೆಯನ್ನು ತಾವು ಮಾಡ್ತಾ ದೇಶವನ್ನು ಮುನ್ನಡೆಸಿ ಅಂತೇಳಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಈ ಉದ್ದೇಶ ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ ಒಂದು ಸ್ಥಳೀಯ ಸರ್ಕಾರ, ಸ್ಥಳೀಯ ಸಂಸ್ಥೆ, ಇದನ್ನ ಸ್ಥಳೀಯ ಸರ್ಕಾರ ಅಂತ ಕರಿತೀವಿ. ಈ ಸ್ಥಳೀಯ ಸರ್ಕಾರ ಇದನ್ನ ಬಿಟ್ಟರೆ ಕರೆಯೋದು ನೆಕ್ಸ್ಟು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಸಂಸ್ಥೆಗಳು ಹಲವಾರಿದೆ, ಆದರೆ ಸರ್ಕಾರ ಅಂತ ಕರೆಯೋದು ಗ್ರಾಮ ಪಂಚಾಯಿತಿ, ಅದು ಬಿಟ್ಟರೆ ರಾಜ್ಯ ಸರ್ಕಾರ, ಅದು ಬಿಟ್ಟರೆ ಕೇಂದ್ರ ಸರ್ಕಾರ. ಹಾಗಾಗಿ ಈ ಗ್ರಾಮ ಪಂಚಾಯಿತಿಯ ಈ ಗ್ರಾಮ ಸರ್ಕಾರದಲ್ಲಿರುವಂಥ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಮಕ್ಕಳೊಂದಿಗೆ ಸಭೆಯನ್ನು ಮಾಡಿ ನಿಮಗೆ ಈ ಸರ್ಕಾರದೊಂದಿಗೆ ಇರುವಂತಹ ಸೌಲಭ್ಯಗಳೇನು, ನೀವು ಈ ಸರ್ಕಾರದೊಂದಿಗೆ ಯಾವ ರೀತಿ ಸ್ಪಂದಿಸಬೇಕು, ಕೇವಲ ನಿಮ್ಮ ಶೈಕ್ಷಣಿಕ ಪಠ್ಯ ಚಟುವಟಿಕೆಗೆ ಅಷ್ಟೇ ನಿಮ್ಮನ್ನು ಸೀಮಿತಗೊಳಿಸದೆ ಪಠ್ಯೇತರ ಚಟುವಟಿಕೆಯಾಗಿ ಸರ್ಕಾರದ ಭಾಗವಾಗಿ ಸರ್ಕಾರದಿಂದ ಏನೆಲ್ಲ ಕಾನೂನುಗಳು ಮಕ್ಕಳ ಹಿತವನ್ನು ಕಾಪಾಡೋಕ್ಕೋಸ್ಕರ ಸರ್ಕಾರದಿಂದ ಏನೆಲ್ಲ ಕಾಯ್ದೆಗಳಿದೆ, ಕಾನೂನುಗಳಿದೆ, ಅದನ್ನು ನೀವು ಎಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀರಾ ಮತ್ತು ಅವು ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗ್ತಾ ಇದೆ, ಇದ್ರ ಬಗ್ಗೆ ಒಂದು ಇಂಟ್ರಾಗೇಟ್ ಮಾಡಬೇಕು. ನಿಮಗೆ ಮತ್ತು ನಮಗೆ ಒಂದು ಚರ್ಚೆ.
ಚರ್ಚೆ ನಡೀಬೇಕು. ಇದು ಸರ್ಕಾರದ ಉದ್ದೇಶ, ಈ ಗ್ರಾಮ ಸಭೆಯ ಉದ್ದೇಶ. ಈಗ ನಿಮಗೆ ಕೇಳಿದ್ವಿ, ಏನು ಗ್ರಾಮ ಪಂಚಾಯತಿ ಅಂದ್ರೇನು, ಗ್ರಾಮ ಸರ್ಕಾರ ಅಂದ್ರೇನು, ಗ್ರಾಮ ಸಭೆ ಅಂದ್ರೇನು. ಇವೆಲ್ಲ ನೀವು ಸೋಷಿಯಲ್ ಸ್ಟಡೀಸಲ್ಲಿ ಓದಿರ್ಬೋದು. ಸ್ಥಳೀಯ ಆಡಳಿತಗಳು ಅಂತೇಳಿ ನಿಮ್ಮ ಸಬ್ಜೆಕ್ಟೇ ಇದೆ. ಬಟ್ ನೀವು ಬರೀ ಪಠ್ಯ ತಿಳ್ಕೊಂಡಿರ್ತೀರಿ, ಆದರೆ ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ನಡೆಯುತ್ತದೋ, ಪ್ರಾಯೋಗಿಕವಾಗಿ ನೀವು ಗ್ರಾಮ ಪಂಚಾಯತಿ ಅಂದ್ರೆ ಏನು, ನಮಗೆ ಗ್ರಾಮ ಮಟ್ಟದಲ್ಲಿ ಸಮಸ್ಯೆಗಳು ಬಂದರೆ ನಾವು ಯಾರನ್ನ ಸಂಪರ್ಕ ಮಾಡಬೇಕು, ಗ್ರಾಮದ ಆಡಳಿತ ಯಾವ ರೀತಿ ನಡೆಯುತ್ತೆ. ಯಾಕೆಂದರೆ ಮುಂದೆ ನೀವು ಕೂಡ ಪ್ರತಿಯೊಬ್ಬರು ಕೂಡ ಒಂದು ಸರ್ಕಾರದಲ್ಲಿ ಇನ್ವಾಲ್ವ್ಮೆಂಟ್ ಆಗಲೇಬೇಕು, ಹೌದಲ್ವಾ? ಸಮಸ್ಯೆ ಬಂದರೆ ಏನು ಮಾಡ್ತೀರಿ? ಎಕ್ಸಾಂಪಲ್, ನಿಮ್ಮನೆ ಒಂದು ಚರಂಡಿ ಸಮಸ್ಯೆ ಆಯಿತು, ಎಲ್ಲಿಗೆ ಹೋಗ್ಬೇಕಾಗ ನೀವು? ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ನಗರದಲ್ಲಿದ್ದರೆ ಪಟ್ಟಣ ಪಂಚಾಯತಿಗೆ ಹೋಗಬೇಕು. ಮಹಾನಗರ ಪಾಲಿಕೆಗಳ ಸಿಟಿಗಳಲ್ಲಿದ್ದರೆ ಮಹಾನಗರ ಪಾಲಿಕೆಗಳಲ್ಲಿ ನೀವೇನು ಮಾಡಬೇಕು? ಸಮಸ್ಯೆನ ಹೇಳಿ ಪರಿಹಾರನ ಕಂಡುಕೊಳ್ಬೇಕು. ಇದು ಮಕ್ಕಳಿಗೆ ಮಕ್ಕಳ ಹಂತದಲ್ಲೇ ತಿಳಿಸ್ಬೇಕು ಅನ್ನೋದು ಈ ಗ್ರಾಮ ಸಭೆ ಉದ್ದೇಶ. ಈಗ ನೀವು ಸಮಸ್ಯೆ ಬಂದರೆ ಯಾರಿಗೆ ಹೇಳ್ತಾ ಇದ್ರಿ?
ಗ್ರಾಮ ಸಭೆಯ ಉದ್ದೇಶದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಶಾಲೆಯ ಶಿಕ್ಷಕರಾದ ರಮೇಶ್ ಸರ್ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ PDO ಸಾಹೇಬರು ಕೂಡ ಕೂಲಂಕುಷವಾಗಿ ನಿಮಗೆ ಎಳೆ ಎಳೆಯಾಗಿ ಗ್ರಾಮ ಸಭೆ, ಈಗ ನಿಮಗೆಲ್ಲ ಗೊತ್ತಿದೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜೊತೆಗೆ ಅದು ಬಿಟ್ಟರೆ ತಾಲೂಕು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಕಟ್ಟ ಕಡೆದು ಗ್ರಾಮ ಪಂಚಾಯತ್. ನಿಮಗೆ ಏನೇ ಮೂಲಭೂತ ಸೌಕರ್ಯಗಳು ಬೇಕು ಅಂದರೆ ಅದನ್ನು ಗ್ರಾಮ ಪಂಚಾಯತಿ ವತಿಯಿಂದಲೇ ಆಗ್ಬೇಕು ನಿಮಗೆ. ಯಾಕಂದರೆ ಗ್ರಾಮ ಪಂಚಾಯತಿ ಅಂದರೆ ನಿಮ್ಮ ತಂದೆ ತಾಯಿಗಳು ಏನಿದ್ದಾರೆ ಅವರು ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿ ಆರಿಸ್ತಾರೆ. ಅದರಲ್ಲಿ ಆ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಸೇರಿಕೊಂಡು ಒಮ್ಮತದಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ನಮ್ಮ ದೇವಮ್ಮ ಮೇಡಮ್ ಅವ್ರನ್ನ ಆರಿಸಿದ್ದಾರೆ. ನಿಮಗೆ ಕುಡಿಯುವ ನೀರು ಇರ್ಬೋದು, ಶೌಚಾಲಯದ ಸಮಸ್ಯೆ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಏನೇ ಮೂಲಭೂತ ಸೌಕರ್ಯಗಳು ಕೂಡ ನಿಮಗೆ ತಕ್ಷಣ ಸಿಗಬೇಕು ಅಂದರೆ ಗ್ರಾಮ ಪಂಚಾಯಿತಿಗೆ ನೀವು ಒಂದು ಪತ್ರವನ್ನು ಬರೆದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಪರಿಶೀಲನೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನು ಇಮ್ಮಡಿಯೇಟ್ಲಿ ಅಂದರೆ ತಕ್ಷಣ ಸಮಸ್ಯೆಗಳನ್ನು ಬಗೆಹರಿಸುವ ಒಂದು ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ನೀವು ಮುಂದಿನ ನಮ್ಮ ಮಲ್ಲಿಕಾರ್ಜುನ್ ಸರ್ ಹೇಳಿದ್ರು, ಇಂದಿನ ಮಕ್ಕಳ.